ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ಕ್ರೀಡಾ ಸಲಮೆ ಸಲಮೆಯ ಯಶಸ್ವಿಯಾಗಿ ಕ್ರೀಡಾ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿರ್ತಕ್ಕಂಥ ಕ್ರೀಡಾ ಅತಿಥಿ ಮಹಾಶयों को ध्वजावंदन स्वीकार के लिए आगे से तेज चल। ಒಂದೊಂದೇ ತಂಡಗಳು ತುಂಬಾ ಇನ್ಕ್ರೀಸ್ ಅಲ್ಲಿ ಈ ಒಂದು ಪಥಸಂಚಲನೆಯಲ್ಲಿ ದಯಮಾಡಿ ಎಲ್ಲ ಕ್ರೀಡಾಪಟುಗಳು ಭಾಗಿಯಾಗಬೇಕು. ಆ ಒಂದು ಕ್ರೀಡಾ ಧ್ವಜವಂದನ ಸ್ವೀಕಾರದಲ್ಲಿ ಭಾಗಿಯಾಗಬೇಕು. ಮೊದಲ ವ್ಯವಸ್ಥಿತವಾಗಿ ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದಾರೆ. ಆ ಸರ್ಕಾರಿ ಗುತ್ತಿದುರ್ಗ ಶಾಲೆ ಮಕ್ಕಳು ಕೂಡ ಈ ಒಂದು ನಂತರ ಜಿ ಎಚ್ ಎಸ್ ಮರಿಕುಂಟೆ ಶಾಲೆ ಮಕ್ಕಳು ಪಥಸಂಚಲನದಲ್ಲಿ ಇನ್ಕ್ರೀಸ್ ಅಲ್ಲಿ ಇನ್ಕ್ರೀಸ್ ಅಲ್ಲಿ ಬಿಡಿ, ಅಲ್ಲಿ ಕೊಟ್ರೇಶ್ ನಾಯ್ಕ್ ಇನ್ಕ್ರೀಸ್ ಅಲ್ಲಿ ಬಿಡಿ, ಇನ್ಕ್ರೀಸ್ ಇನ್ಕ್ರೀಸ್ ಸುನೀಲ್ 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 ಕೊಟ್ರೇಶ್ ನಾಯ್ಕ್ ಅವರೇ ಇನ್ಕ್ರೀಸ್ ಅಲ್ಲಿ ಬಿಡಿ, ಇನ್ಕ್ರೀಸ್ ಅಲ್ಲಿ ಫ್ಲಾಗ್ ಇನ್ಕ್ರೀಸ್ ಅಲ್ಲಿ ಬಿಡಿ, ಇನ್ಕ್ರೀಸ್ ಅಲ್ಲ. ಪಥಸಂಚಲನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳನ್ನ ಪಥಸಂಚಲನದಲ್ಲಿ ಮನವಿ ಮಾಡ್ಕೊಳ್ತಾನೆ. ಕ್ರೀಡಾ ಧ್ವಜವಂದನ ಸ್ವೀಕಾರದಲ್ಲಿ ಗೌರವಾನ್ವಿತ ಎಲ್ಲ ಅತಿಥಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ಎಲ್ಲ ಗೌರವಾನ್ವಿತ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ಎಲ್ಲ ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ, ಆ ಎಲ್ಲ ಕ್ರೀಡಾಪಟುಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇವೆ. ಹಾಗೆಯೇ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಿರ್ತಕ್ಕಂಥ ಪಶ್ಚಿಮ ವಲಯ ಮಟ್ಟದ ಪ್ರೌಢಶಾಲೆಗಳ ಹದಿನೈದು ಶಾಲೆಗಳ ಎಲ್ಲ ಕೂಡ ಕ್ರೀಡಾಪಟುಗಳು ಶಿಸ್ತುಬದ್ಧವಾಗಿ ಈ ಒಂದು ಕ್ರೀಡಾ ಧ್ವಜವಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಸಂಘಟನಾಕಾರರ ಪರವಾಗಿ, ಇಲಾಖೆ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸುತ್ತೇವೆ. ಹಾಗೆ ಈ ಒಂದು ಪಥಸಂಚಲನ ಮುಗಿದ ನಂತರವೇ ತಂಡಗಳ ಪರಿಚಯ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಎಲ್ಲ ಆಗಮಿಸಿರ್ತಕ್ಕಂತಹ ಹದಿನೈದು ಶಾಲೆ ತಂಡದ ಪರಿಚಯವನ್ನ ತಂಡದ ವ್ಯವಸ್ಥಾಪಕರು ಅಲ್ಲಿ ನಿಂತುಕೊಂಡು ದಯಮಾಡಿ ತಮ್ಮ ಶಾಲೆಗಳ ಪರಿಚಯವನ್ನ ಮಾಡಿಕೊಡ್ಬೇಕಾಗಿ ಮನವಿ ಮಾಡ್ಕೊಳ್ತೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಅತಿಥಿಯ ತಂಡ ಕೊನೆಯದಾಗಿ G H S ದಿದ್ದಿಗೆ ಜೋರಾಗಿ ಚಪ್ಪಾಳೆಯೊಂದಿಗೆ ನಾವು ಅವರನ್ನ ಅಭಿನಂದಿಸೋಣ. ಈ ಒಂದು ಸಾಲಿನ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ವ್ಯವಸ್ಥೆ ಸುರೇಶ್ ಸರ್ ಅವರು ಈ ಒಂದು ಜ್ಯೋತಿಯನ್ನ ಮಾಡ್ಕೊಳ್ತಾರೆ. ಆ ಬೈಕ್ ಕೆಳಗಡೆ ಹಾಗೆ ಬೈಕ್ ಬೈಕ್ ಶಿವರಾಜ್ ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಕ್ರೀಡಾಂಗಣಕ್ಕೆ ಸ್ವಾಗತ ಮಾಡೋಣ. ಮಂಜು ಸರ್, ಕ್ರೀಡಾ ಜ್ಯೋತಿಯಲ್ಲಿ ಭಾಗಿಯಾಗಬೇಕು. ಆ ಕ್ರೀಡಾ ಜ್ಯೋತಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿ. ಪಶ್ಚಿಮ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವುಗಳು ಕ್ರೀಡೆಗಳ ನಿಯಮಗಳಿಗೆ ಬದ್ಧರಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಆಟವಾಡಿ ವಲಯ, ತಾಲೂಕು, ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರಕ್ಕೆ ಕೀರ್ತಿ ತರುವುದರ ಜೊತೆಗೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್. Thank you.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಏ ముందర తాతండ వీడియో వీడియో చేయాలా ముందర తాతండ ఏమన్నా ఏమన్నా ఇదాతే జూమ్ వేసి.